ಅತ್ಯದ್ಭುತ ಆಶ್ಚರ್ಯಕರ ಘಟನೆ ನಡೀತೆ ನಮ್ಮ ಮನೆಯಲ್ಲಿ.
ಹೊಲಿತೀನಿ ಎಷ್ಟು ಅಸಹ್ಯ ಐತೆ ವಿಘ್ನ.
ಇಲ್ಲೇ ಸಹಾಯಕಿಯಾಗಿ ಜ್ಯೋತಿ ಅವರು ಫ್ರೆಂಡ್ಸ್ ನೋಡ್ರಿ, ಸಾಧನೆ ಮಾಡಿದಾರ ಹಿಡ್ಕೊಂಡ್ ನಿಂತಾಳೆ.
ಬೆಂಬಲ
ಊರಿಗೆ ಹೊಂಟಿದಾರ, ಫುಲ್ ಮಳೆ ಐತಿ ಇವಾಗ. ಓದಕ್ ಹೋಗ್ಬಲ್ಲಿ, ಫೋನ್ ಬಂದಿತ್ತು. ಕ್ರಿಶ್ವಿ ರೊಟ್ಟಿ ಮಾಡ್ತಾಳಂತ. ಇಲ್ಲಿ ನೋಡ್ರಿ, ನಮ್ಮ ಒಂದು ಬಂಡಿಗಾಲಿ ಅಂತದ್ ಮಾಡ್ತಾಳ್ರಿ ನಮ್ಮ ಮಮ್ಮಿ.
ಯಾವಾಗ ಮಾಡೈತಿ.
ಮತ್ ಫ್ರೆಂಡ್ಸ್ ನೋಡ್ರಿ, ಅನನ್ಯ
ನಾವು ಹೋದಂದ್ರ ನಂಗೆ ಏನೋ ತರ್ಬೇಕು ತಿನ್ನಕ.
ಭಾಳ ದಿನ ಆತ್ರಿ ಅನನ್ಯನ ಅಮೂಲ್ಯನ. ಮಮ್ಮಿ ನೀಟಾಗಿ ಕುಂದ್ರ ಮಮ್ಮಿ ನೀನ. ನಾನು ಹೋಗ್ತಿದ್ದೆ ಗಂಗಾವತಿಗೆ, ಆದ್ರೆ ನನ್ನ ಜರ್ನಿ ಮಾಡ್ಬಾರ್ದಂತೇಳಿ ಹೋಗೋ. ವಾವ್, ಜ್ಯೋತಿ ಜುಮ್ಕಿ ನೋಡ್ರಿ,
ಏ ಗಾಯ್ಸ್,
ಸಿಗುತ್ತಾ ಇಲ್ವಾ ಹೇಳಿ ಫ್ರೆಂಡ್ಸ್. ಇದೊಂದು ಗೋಲ್ಡ್ ಬ್ರಾಸ್ಲೆಟ್ ಕಳೆದಿದೆ, ಒಂದು ಎಷ್ಟು ತೊಲೆ ಐತೆ ಮಿ? ಹಾಯ್ ಹಿಗ್ಗಿರ್. ಫ್ರೆಂಡ್ಸ್, ಇವತ್ತು ಒಂದು ಅತ್ಯದ್ಭುತ ಆಶ್ಚರ್ಯಕರ ಘಟನೆ ನಡೀತೆ ನಮ್ಮ ಮನೆಯಲ್ಲಿ.
ಹೊಲಿತೀನಿ ಎಷ್ಟು ಅಸಹ್ಯ ಐತೆ ವಿಘ್ನ ಪ್ರತಿಷ್ಠೆ ಎಷ್ಟು ಚಂದ ಇಡ್ತೀನಿ.
ಇಲ್ಲಿ ನೋಡ್ರಿ, ಇದನ್ನ ಇವತ್ತೊಂದೇ ದಿನ ಫ್ರೆಂಡ್ಸ್, ಇದು ಒಂದೇ ದಿನ ನೋಡ್ಕೊಂಬಿಡ್ಬೇಕು ಫ್ರೆಂಡ್ಸ್.
ಅಕ್ಕ ಬಾಯಿ ಹೊಲಸ್ ತರ್ಸ್ಬೇಡ, ತೆಗಿಯತ್ತ.
ಅದಕ್ಕೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಯಾವಾಗಲೂ ನಮ್ಮದು ಬಟ್ಟೆದ್ದು ಇದು ತೋರಿಸಿದ್ದಿಲ್ಲ, ಇವತ್ತು ತೋರಿಸ್ತಾ ಇದ್ದೀನಿ ನೋಡ್ರಿ. ನೀವು ಕೂಡ ಇವತ್ತೊಂದಿನ ನೋಡ್ಕೊಂಬಿಡಿ.
ಇದು ಬರೀ ನೈಟ್ ಡ್ರೆಸ್ ಅಷ್ಟ, ಮತ್ ನೀವೆಲ್ಲ ಬಟ್ಟೆ ಬಾ ಸಾವಿತ್ರಿ, ಜಲ್ದಿ ಬಾ, ಇಲ್ಲಿ ಬಾ.
ಇದು ನಮ್ಮ ಅಪ್ಪಾಜಿ ವೀರೇಶೇಂದ್ರಿ. ಇದು ಏ ಬಾ, ಬಹುಮಾನ ಕೊಡಕಿ. ನೇನಿದ್ರ ಸಾಧನೆ ಮಾಡಿ ಸುಮ್ಮನೆ.
ಏ ನಿನ್ ಬಂದೈತಿ.
ಏ ಕೊಡು ಕೊಡು, ಅದನ್ನ ನೀನ್ ಹಿಡ್ಕಲೆ.
ಅವರ ಪರವಾಗಿ ಜ್ಯೋತಿ.
ಹೌದ,
ಏ
ಇಲ್ಲೇ ಸಹಾಯಕಿಯಾಗಿ ಜ್ಯೋತಿ ಅವರು
ಬೆಂಬಲ ಕಾರ್ಯನಿರ್ವಹಿಸಿದ್ದಕ್ಕಾಗಿ ಜ್ಯೋತಿ ಅವರಿಗೆ ಇದ್ರಲ್ಲಿ ಪಾಲ್ ಹಂಚ್ಕೊತೀನಿ.
ನಿಂದ್ರಿ ಅದ್ರ ಮುಂದೊಂದು
ಈ ಸಾಧನೆ ನೀವೇ ನಿಲ್ರಿ ಒಂದ್ ಫೋಟೋದಾಗ.
ಅಲ್ಲಿಂದ್ರ ಸಾವಿತ್ ಜ್ಯೋತಿ
ಇದು ಯಾರು ಮನೇಲಿ ಯಾರು ಮಾಡದೇ ಇರೋ ಸಾಧನೆ ಮಾಡಿದ್ದಾರೆ ನಮ್ ಸಾವಿತ್ರಿ ಅವರು. ಅದಕ್ಕೋಸ್ಕರ ಈ ಪ್ರೈಸ್ ಬಾ.
ಕೊಡು.
ಇದನ್ನ ಹೀಗೆ ಕಂಟಿನ್ಯೂ ಆಗಿ ಮುಂದುವರಿಸಿಕೊಂಡು ಹೋಗ್ಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ತಗ
ಫ್ರೆಂಡ್ಸ್ ನೋಡ್ರಿ, ಸಾಧನೆ ಮಾಡ್ದಾರ ಹಿಡ್ಕೊಂಡ್ ನಿಂತಾಳೆ ಈಕಿ.
ಒಲಿದೀನಿ ಬಿಡವಲ್ರಿ ನಾನು ಅವಾಗಿಂದ. ಇದನ್ನ ಇವ್ರ ರೀ, ನಾ ನೀಟಾಗಿ ಇಡ್ಬೇಕಂತೇನ್ರಿ, ಇವ್ರ ಯಾರು ನೀಟಾಗಿ ಇಟ್ಕೊಂಡ್ ಹೋಗಲ್ಲ ರೀ.
ಹೌದು, ನಮ್ಮೇಲೆ ಬಂದ್ ನೋಡು. ಇದು ನೋಡ್ರಿ, ಜ್ಯೋತಿ ಅವ್ರು ಬರೀ ನೈಟ್ ಡ್ರೆಸ್ ಮತ್ತೇನ ಅಲ್ಲಿನ ಸಾಧನೆ ಮಾಡ್ರಿ. ಫ್ರೆಂಡ್ಸ್, ಇವತ್ತಂದ್ರು ಭಾಳ ಇವತ್ತು ಬಲಗಡೆಯಿಂದ ಎದ್ದಿದ್ದೀನಿ ನೋಡ್ರಿ ನಾನಂದ್ರೆ ಈ ಥರ ನೋಡಕ್ಕೆ. ಇಲ್ಲಿ ನೀಟಿಟ್ಟಿದ್ದಾರೆ ಯಾಕೋ.
ಇಲ್ಲಿ ನಮ್ದೊಂದೇ ಬಾಕ್ಸ್ ಕರೆಕ್ಟ್ ಇಟ್ಕೊಂಡಿವಿ, ಕಾಣಿಸಲ್ ಬಿಡು. ಅಯ್ಯೋ ಇವ್ ಅಮ್ಮ ನನ್ನೇ ತಂದಿಟ್ಬಿಟ್ಟ ನೋಡಿ ಈಗ.
ಇದಾ ಅವ ಸ್ಕೂಲಿನ ಅಲ್ಲಿ ಅಲ್ಲೇ ಇರ್ಲಿ ಬಿಡು ಸ್ಕೂಲಿನ.
ಈ ತರ ಮಾಡ್ತಾರೆ ಗಾಯ್.
ಇವೇನು ಎಲ್ಲಿಗಾರ ಹೋದ್ರ, ಇಲ್ಲಿ ಹೊರಗಡೆ ಹೋದ್ರ ಉಟ್ಕನ ಡ್ರೆಸ್ಗಳ್ರಿ ಇವು.
ನೋಡ್ರಿ, ಇಲ್ಲೇ ಇಷ್ಟು ಜೀನ್ಸ್ ಅದ ನೋಡ್ರಿ ನಮ್ಮ. ಇದೊಂದ್ ಲೈನ್ ಇದ್ರೊಳಗೆ ಇಲ್ಲಿ ಮಠ.
ಹಾಕೊಂಡಿದ್ವಿ ಹಾಕ್ಯಂತಿರಲ್ಲ ಮತ್ತೆ.
ಮತ್ತೆ ಇಲ್ಲಿ ನೋಡ, ಇದೊಂದ್ ಲೈನ್ ಫುಲ್ ಜೀನ್ಸ್ ಅಂದೆ.
ಯವ್ವ,
ಇಷ್ಟು ಜೀನ್ಸ್ ಅದ ನಮ್ ಕಡೆ.
ಮತ್ತೆ ಹಾಕೊಂಡಿದ್ವಿ ಹಾಕ್ಯಂತಿರಲ್ಲ ಒಂದ.
ಅವು ಚಲೋ ಇರವು. ಮತ್ ಇಲ್ಲಿ ಎರಡ್ ಲೈನ್ ಇವು ಜೀನ್ಸ್ ಅಲ್ಲ ನೋಡ, ಅದೊಂದ್ ಲೈನ್, ಇದೊಂದ್ ಲೈನ್ ಜೀನ್ಸೇ.
ಅದೊಂದ್ ಲೈನ್ ಜೀನ್ಸನ. ಮತ್ತೆ ಹಾಕೊಂಡಿದ್ ಹಾಕ್ಯಂತಾಳ ಈ ಜ್ಯೋತಿ.
ಒದ್ಬಿಟ್ ನಾವ್ ಅಂತ ಹೋಗ್. ಹಂಗ ನಾವ್ ಎದಕ್ಕನ ಬರೀ ಒಂದ್ ಯಾವ್ದು ಹಿಡ್ಕೊಂತೀವಿ ಅದನ್ನೇ ಹಿಡ್ಕೊಂಡ್ಬಿಡ್ತೀವಿ. ಇಲ್ಲಿ ನೋಡಿ, ಇತ್ತು ಕವರೇ ತೆಗೆದು ಬಿಟ್ಟ.
ಫ್ರೆಂಡ್ಸ್ ನೋಡ್ರಿ, ತಿರುಮಲೇಶ್ ಅವರು ಬಂದಿದ್ರು, ಊರಿಗೆ ಹೊಂಟಿದಾರ. ಫುಲ್ ಮಳೆ ಐತಿ ಇವಾಗ. ಬಾಯ್ ತಿರುಮಲೇಶ್ ಅವ್ರೇ.
ಅಪ್ಪಾಜಿ.
ಕ್ರಿಶ್ವಿ ಮಕ್ಕಂಡಾಳ ಇಲ್ಲ.
ಎಲ್ಲ ಸುಮ್ನೆ ಅಂತ.
ಇವಾಗ ಟ್ರೈನ್ ಬರುತ್ತ ಫ್ರೆಂಡ್ಸ್, ಅರಸೀಕೆರೆ ಇದು 5:20ಗೆ. ಒಳ್ಳೆ 5 o'clock ಆಗೈತಿ.
ಕರೆಕ್ಟ್ ಆತಾ?
ರೀಲ್ಸ್ ಮಾಡಿ ದನ್ಕಂಡಾಳ್ರಿ. ಓದಕ್ ಹೋಗ್ಬಲ್ಲಿ, ಈಗ ಫೋನ್ ಬಂದಿತ್ತು ಮ್ಯಾಮಿಂದ. ಹೊಟ್ಟೆ ನೋಡು ಅಷ್ಟಂತ ನಾನು ಹಚ್ಕೊಡ್ತೀನಿ ಮ್ಯಾಮಿಗೆ.
ಓಯ್, ಎಷ್ಟ್ ಚೆನ್ನಾಗ್ ಹೊಂದ್ಕೊಂಡ್ರೆ 15ರಿಂದ 20 ಸಾವಿರ ರೂಪಾಯಿ ಸಂಬಳಕ್ಕೋಸ್ಕರ ದುಡಿಯೋ ಪರಿಸ್ಥಿತಿ ಬಂದಿದ್ದಾರೆ ನಮ್ಗೆ.
ಕ್ರಿಶು
ಸೇಮ್ ನನ್ ಜೀವನನೂ ನಿನ್ ತರ ಆಗಿದೆ.
ಇವ್ ನೋಡ್ರಿ ಹೆಂಗದನ, ಒಳ್ಳೆ ರೌಡಿ ಇದ್ದಂಗ ಅದ ನೋಡ್ರಿ.
ಓಯ್, ಏನೋ ಕೆಲಸ ಮಾಡ್ತೀಯ ನೀನು, ಇಷ್ಟು ಟಿಪ್ ಟಾಪ್ ಆಗಿ ರೆಡಿಯಾಗಿ ಬಂದಿದೀಯಾ?
ಹೆಂಗ ನೋಡ್ತಿದ್ದ ನೋಡ್ರಿ, ಕಳ್ಳ ನೋಡ್ದಂಗೆ.
ಓಯ್, ಎಕ್ಸಾಮ್ ಅಲ್ಲಿ ಫೇಲ್ ಆಗಿದೆ ತಾನೇ ನೀನು?
ಪಾಪರಿಗೆ ಬಿಟ್ಟು ಬಂದ, ಅವ್ರ ಮಾಮನ್ ಬಿಟ್ಟು ಬಂದು ಮತ್ತೆ ಇವಾಗ ರೈನ್ ಕೋಟ್ ತಗೊಂಡನ್ರಿ ಮೊನ್ನೆ, ಅದಕ್ಕೆ ಯೂಸ್ ಮಾಡ್ಕೊಂಡ ನೋಡ್ರಿ ಇವತ್ತ.
ಹಂಗಂದ್ರೆ ತಿಂಗಳಿಗೆ ಎಷ್ಟು ದುಡಿತೀಯ? ಬರೀ 5,000 ದುಡಿತೀಯ ಅಷ್ಟೇನೇನೋ?
ಕ್ರಿಶು ತಗ.
ಬಿಡ, ಮಾಡಕ್ ಬಿಡು.
ಫ್ರೆಂಡ್ಸ್ ನೋಡ್ರಿ, ಕ್ರಿಶ್ವಿ ರೊಟ್ಟಿ ಮಾಡ್ತಾಳಂತ. ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ಹಿಟ್ಟೆಲ್ಲ ಕೆಳಗೆ ಚೆಲ್ಲಿ. ಹಾ, ಇಲ್ಲಿ ಮಾಡು ಚಿನಿ, ಇಲ್ಲಿ ಇಲ್ಲಿ ಮಾಡು, ಇಲ್ಲಿ ಮಾಡಲಿ.
ಮಾಡ ಅಚ್ಚಿ. ಏ,
ನಮ್ಮ
ಮಾಡ.
ಮಾಡ್ತೀವಿ ರೊಟ್ಟಿನ.
ಹಾವು ಮಾಡ.
ಅಚ್ಚಿ ಮಾಡಿ ನೀನು.
ಅಚ್ಚಿ ಮಾಡ್ಬೇಕು. ತಾತಾಗ ಅಚ್ಚಿ ಮಾಡಿ ಕೊಡ್ಬೇಕು.
ಇದು ನೋಡ್ರಿ, ಅಚ್ಚಿ ಮಾಡ್ತತಿದ್ದೆ ಅವ್ರ ತಾತಗ.
ಈ ಕೆಲ್ಸದಾಗ ಬಿದ್ದಿದ್ದಾಳೆ.
ಈಗ ಬಂದಾಳ, ಭಾಳ ತಗಿಲಾಕಿದೇನ ಹೊರಗೊಂಟಿದ್ಲ. ಮಾಡು, ಅಲ್ಲೇ ಮಾಡ್ಬೇಕಂತ ಮಮ್ಮಿ, ನೀ ಮಾಡ್ದಲ್ಲೇ ಮಾಡ್ಬೇಕಂತ. ಪಟ್ಟ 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 ಕೈ. ಯವ್ವ, ಎಷ್ಟು ಸೌಂಡ್ ಬರ್ತೈತೆ ಅಚ್ಚಿ.
ಎರಡು.
ಹಿಟ್ಟು ತಗೊಂಡು ಚೆಲ್ಲಕ್ ಕುಂದ್ಬಿಟ್ಟಾಳ. ನಮ್ಮ ಮಮ್ಮಿ ನೋಡ್ರಿ ಹೆಂಗ್ ಮಾಡ್ತಾಳ ರೊಟ್ಟಿನ.
ಹಾವು ತಗೋ, ಹಾವು
ಬೆವತ್ ಬೆವತ್ ಹೋಗ್ಬಿಟ್ರಿ ಮಮ್ಮಿ.
ಬಿಡವ
ಹಂಗೆ ಮಾಡ್ತಾಳ್ರಿ ಫಸ್ಟಿಗೆ.
ದೊಡ್ಡಮ್ಮಗೆ ಎತ್ತರ ಹಾವು
ಇಲ್ಲ ತಗನೇನು.
ಬಿಟ್ರೆ ಹಾವು ಕಡಿಸ್ತಾ ಅಂತ
ಯವ್ವ,
ಕಡಿಸ್.
ಮಮ್ಮಿ ರೊಟ್ಟಿ ಮಾಡ ತೋರ್ಸಕಂತೀನಿ ಇದರ.
ಒಂದು ಬಂಡಿಗಾಲಿ ಅಂತದ್ ಮಾಡ್ತಾಳ್ರಿ ನಮ್ಮ ಮಮ್ಮಿ. ಕೌದಿ ಮತ್ತು ಬಂಡಿಗಾಲಿ ತಿಂತೀಯನ? ಅದಕ್ಕೆ ಮಾತಾಡ್ತೀನಿ. ಮಮ್ಮಿ ನೋಡ್ರಿ, ನಮ್ಮ ಮಮ್ಮಿ ಅವಾಗ ಕೈಲಿಂದ ಬಡಿತಿದ್ಲು,
ತಿಂದು ತುಂಬೈತನು ಹೊಟ್ಟೆ.
ಕೈಲೇ ಬಡಿತಿದ್ಲು. ಇವಾಗ ಈ ಥರ ಮಾಡ್ತಾಳ.
ಕೆಲಸ ಇಲ್ಲದ ಕೆಲಸ ಹಚ್ಚುತ್ತಾರೆ ನಮ್ಮ ಮಗಳು.
ಇದು ಕೀಟಗೆ ಎಬ್ಸಿಬಿಟ್ಟೈತೆ ನೋಡ್ರಿ ಅವಾಗಿಂದ.
ನಿಮ್ಮ ಮಗಳು ಏನ್ ಮಾಡ, ಏನ್ ಮಾಡ, ಏನ್ ಮಾಡ.
ಇಲ್ಲಿ ನೋಡ್ರಿ, ಈ ಥರ ಮಾಡಿದಾಳ ನಮ್ಮ ಮಮ್ಮಿ.
ಮಾಡ್ಯಾಳ.
ಇದನ್ನ ನೋಡ್ರಿ, ನಮ್ಮ ಮಮ್ಮಿ ಹೆಂಗ್ ಹಿಂಗೆ ಮಾಡ್ತಾಳ್ರಿ. ನಮ್ಮ ಮಮ್ಮಿ ಚಲೋ ಮಾಡ್ತಾಳ. ಹ್ಮ್ ಹ್ಮ್ ಈಗ ಕ್ರಿಶ್ವಿ
ಹಂಗ ತೋರ್ಸ ಮೀಸೆ ಹೆಂಗ್ ಮಾಡ್ತಾನ ಅವಾಗ ಮಾಡೈತಿ ಇದನ್ನ.
ಮತ್ತೆ ಮತ್ತೆ ಅದೇನು ಹಿಟ್ಟನ್ನೇ ಹಾಕಲ್ರಿ ಅಂತ ಚೆಲ್ತೀವಿ.
ತಾತ ಹೆಂಗ್ ಮಾಡ್ತಾನಮ್ಮ ಮೀಸಿ?
ತಾತ ಹೆಂಗ್ ಮಾಡ್ತಾನ ಮೀಸಿ?
ಕೃಷಿ, ತಾತ ಹೆಂಗ್ ಮಾಡ್ತಾನ ಮೀಸಿ? ಮೀಸಿ ತೋರ್ಸ್ ತಾತ.
ಮೀಸಿ ಹೆಂಗ್ ಮಾಡ್ತಾನ?
ಇದನ್ನ ಮೀಸಿ ಮಾಡತ್ತಾರ ಎಲ್ಲ.
ಅದಕ್ಕೆ ರೊಟ್ಟಿ ಬೇಕಂತ.
ಯವ್ವ, ಸಿಡುತ್ತ.
ಹೋದ್ರ ನಾನು ತಲೆ ಕುಟ್ಟು ಆಯ್ತಾ? ಇಲ್ಲಿ ಹೋಗ್ಬಾರ್ದು, ಅರ್ಥ ಆಯ್ತಾ ಫ್ರೆಂಡ್ಸ್?
ನಾವು ಹೋದಂದ್ರ ನಂಗೆ ಏನಂತ ತರ್ಬೇಕು ನೋಡ್ ತಿನ್ನಕ.
ನೋಡ್ರಿ ಅನನ್ಯ ತಿನ್ನಕ್ಕೇನು ಅರ್ಧ ಆಗೈತಿ. ಇವಾಗ ನಮ್ಮ ಅಪ್ಪಾಜಿ 20 ರೂಪಾಯಿ ಕೊಟ್ಟಾನಿಲ್ಲ ನಿನಗೆ? ನೋಡ್ರಿ, ಇಲ್ಲಿಂದ ಸ್ಕೂಲಿಗೆ ಹೋಗ್ತಾರ.
ಹಾ, ಹ್ಞೂ, ಮತ್ ಬರ್ಬೇಕು.
ಹಾಂ ಅಪ್ಪಾಜಿ ಬಾ, ಮತ್ತೆ ಏನು ಹೇಳಿದೆ ನೋಡ್ರಿ. ಅನನ್ಯ ರೆಡಿಯಾಗಿ ನಿಂತಿದ್ದಾಳ. ಅನನ್ಯ ಹಾಯ್. ಭಾಳ ದಿನ ಆತ್ರಿ ಅನನ್ಯನ ಅಮೂಲ್ಯನ ತೋರಿಸಿಲ್ಲ ಬ್ಲಾಗ್ನಾಗ. ಇಲ್ಲಿಂದ ಹೆಂಗೈತೋ ಪರಿಸ್ಥಿತಿ, ಹೋಗೋದು ಕಷ್ಟ. ಮತ್ತೆ ಇಲ್ಲಿಂದ ಸಿದ್ದಾಪುರಕ್ಕೆ ಹೋಗಿ ಎಕ್ಸಾಮ್ ಅದಾವ ಫ್ರೆಂಡ್ಸ್.
ಹೋಗ್ಬೇಕಲ್ಲ.
ಇವತ್ತು ಯಾವ್ದೈತಿ
ಇವತ್ತು ಕನ್ನಡ.
ಏ ಅಮೂಲ್ಯ, ಇವತ್ತು ಯಾವ್ದೈತಿ?
ಇಂಗ್ಲೀಷ್.
ನಮ್ಮ ಅಪ್ಪಾಜಿ ಏನು ಬಿಟ್ಟು ಬರಕ್ ಹೋಗಲ್ಲ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಇಲ್ಲೇ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ.
ಶೋಕಿ ಮಾಡ್ತಾನೆ.
ಏಯ್ ಹಂಗ ನೋಡ್ದ ಅಪ್ಪಾಜಿ, ಎಷ್ಟು ಸಲಿಗೆ ಕೊಟ್ಟಿಯಲ್ಲ ಅಪ್ಪಾಜಿ.
ಏನು?
ಶೋಕಿ ಮಾಡ್ತಾನಂತ ಆತಗ. ಅದಂತೆಲ್ಲ 20 ರೂಪಾಯಿ ಇಸ್ಕೊಂಡ್ ಅವು ಮುಗಿಸಿ ಆಗ್ಬಿಟ್ಟಾರ ಫ್ರೆಂಡ್ಸ್. ಮತ್ತೆ ಇಸ್ಕೊಳತಾನ ಇಸ್ಕೊಂತಾಳೆ ಎಲ್ಲ ಬೇಷಿ.
ಯಾಕಪ್ಪ ನೀವು ಒಳಕ್ ಬಿಡವ. ಬರ್ರಿ ಜಲ್ದಿ ಬರ್ರಿ ಮುಂದೆ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಬಿಟ್ಟು ಬರ್ತಾರ.
ಏ ಬಾಮ, ಹತ್ತಿ ಬಿಡ್, ಮತ್ತೆ ಯಾಕ್ ಮುಂದೆ ಹೋಗ್ತಿ?
ಬಳ್ಳು.
ಹೌದ್ ಬಿಡಪ್ಪಾಜಿ, ನಾನು ಅದನ್ನ ಬೈದಿ ನೋಡು.
ಬಾರಿ ಮಾಡಿದ್ ನೋಡ್ ತಾತ.
ಈಗ ಮುಂದಕ್ಕೆ ಹೋಗ್ಬಿಟ್ಟಾಳ ಅನ್ನಂಗ ಹೋಗಿರ್ಬೇಕಕ್ಕಿ.
ಫೋನ್ ಏಟಾಗೈತಿ?
ಇವಾಗ ಟೈಮು ಎಷ್ಟು? 7:45 ಆಗಿತ್ತು ಫ್ರೆಂಡ್ಸ್.
ಏನಂತಾರ?
ಅಲ್ಲಿ ಬಸ್ ಬರುತ್ತಾ ಇಲ್ಲ, ಒಂದೊಂದ್ಸಲ ಬಸ್ ಬರಲ್ಲ, ಅಯ್ಯೋ ಕಷ್ಟ ಇದೆ.
93 ಆಗೈತೆ.
ಹಾಗೆ ಇವಾಗ ಎಕ್ಸಾಮ್ಸ್ ಅದಾವು.
ನಮ್ಗ ಕರೆನ್ಸಿ ಇಲ್ಲ ನೋಡ್ಬೇ, ನೀನೇ ಹಚ್ಬೇಕು.
ಹಾಂ, ಹಚ್ತೀನಿ ಆಳಮ್ಮ.
ಜಲ್ದಿ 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 ಕೊಡು,
ಕೊಡಮ್ಮ ನೀವು ನಿನ್ ಬ್ಯಾಗ್.
ಕಿತ್ತೈತಾ? ಟೆಂಪ್ರವರಿ ಅವು ರೋಡ್ ಸೈಡ್ ಮಾಡೋದೆಲ್ಲ. ಇದು ನೋಡವ 2 ಇಯರ್ಸ್ ಆತದ.
ಒಂದ್ ಹುಡುಗ ಕೊಟ್ಟೈತಿ ಬಸ್ನೇ ನಮ್ಗೆ ಇಟ್ಗಾರಿ ಅಂತ.
ಹ್ಮ್.
ಈಗ ಎಲ್ಲಿ ಇಟ್ಟಿದ್ಲಮ್ಮ, ಎಲ್ಲಿ ಇಟ್ಟಿದ್ದಿ, ಎಲ್ಲಿ ಇಟ್ಟಿದ್ದಿ ಅಂತ ನಾವು.
ಅಯ್ಯೋ ಜಾಗ ಆಗಲ್ಲ.
ಅಂತ ಜಗ್ಗಿ ಜನ.
ಮುಂದಕ್ಕೆ ಸರಿ, ಮುಂದಕ್ಕೆ ಸರಿ ಅಪ್ಪಾಜಿ. ನಮ್ಮ ಮಮ್ಮಿಗೆ ಆಗವಲ್ತು. ಮಮ್ಮಿ ನೀಟಾಗಿ ಕುಂದ್ರ ಮಮ್ಮಿ ನೀನ. ಅಯ್ಯೋ ಎಲ್ಲ ದೊಡ್ಡ ದೊಡ್ಡ ಆಳದಿರಪ್ಪ. ಹಾ ಬಾಯ್. ಫ್ರೆಂಡ್ಸ್ ನೋಡ್ರಿ ಪಾಪ ನಮ್ಮ ಮಮ್ಮಿ. ಫ್ರೆಂಡ್ಸ್ ನೋಡ್ರಿ ಲಿಪ್ಟಿಕ್ ರಾಣಿ ಲಿಪ್ಟಿಕ್ ಹಚ್ಕೊಳಕ್ ಕುಂತಾಳ. ಇವಾಗ ಗಂಗಾವತಿಗೆ ಹೊಂಟಾಳ ಫ್ರೆಂಡ್ಸ್. ನೋಡ್ರಿ ಇವರೆಲ್ಲ ಬೆಡ್ಶೀಟ್ ಆರ್ಡರ್ ಮಾಡಿದ್ರಂತ, ಬಂದೈತಂತ. ಅದನ್ನ ನೋಡಕಂತ ನೀವು ವೀರೇಶ ರೇಷ್ಮಾ ಊಟ ಮಾಡಕಂತಾಳ ನಮ್ಮ ಮಮ್ಮಿ. ಫ್ರೆಂಡ್ಸ್ ನಾನು ಹೋಗ್ತಿದ್ದೆ ಗಂಗಾವತಿಗೆ, ಆದ್ರೆ ನಾನು ಜರ್ನಿ ಮಾಡಬಾರ್ದಂತೇಳಿ ಹೋಗೋವಲ್ಲ ಫ್ರೆಂಡ್ಸ್. ಇಲ್ಲಾಂದ್ರೆ ನಾನು ಇವ್ರಿಂದ ರೆಡಿ. ಹೆಂಗೆ ಹೇಳಿದಿರ ಸಾವಿ, ಸರಿ ಹೇಳಿದಿ. ಜ್ಯೋತಿ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಕಾಣಕಂತಾಳ. ವಾವ್, ಜ್ಯೋತಿ ಜುಮ್ಕಿ ನೋಡ್ರಿ.
ಏ ಗಾಯ್ಸ್,
ಕಣ್ ಬಿಡಬೇಡಿ.
ಆಲ್ರೆಡಿ ಒಂದ್ ಕಳೆದು ಹೋಗಿದೆ.
ಅಯ್ಯೋ ಸಿಗುತ್ತಾ ಇಲ್ವಾ ಹೇಳಿ ಫ್ರೆಂಡ್ಸ್. ಆಕಿದೊಂದು ಗೋಲ್ಡ್ ಬ್ರಾಸ್ಲೆಟ್ ಕಳೆದಿದೆ. ಒಂದು ಎಷ್ಟು ತೊಲೆ ಐತೆ ಮಿ? ಅರ್ಧ
ಅರ್ಧ ತೊಲಿ ಮೇಲೆ ಇದೆ.
8 ಗ್ರಾಮ,
ಎಷ್ಟು ಗ್ರಾಮ್ ಇತ್ತು ನೆನಪಿಲ್ಲ ನನಗೆ. ಫಸ್ಟಿಗೆ ಒಂದ್ ಗ್ರಾಮ್ ಐತೆ.
8 ಗ್ರಾಮ್ ಇರ್ಬೋದು. ಮೀರ ನೋಡ್ರಿ ಎಂತ ಸ್ಮಾರ್ಟ್ ಕಾಣಕಂತಾನ. ಹೀರಿ ಹಾಯ್.
ಯಾಕೆ ಇಲ್ಲಿ ಇಟ್ಟಿರೋ ಪೀಸ್
ಹಿಗ್ಗಿರ್ಕನ ಮಸ್ತಾಗಿ ಇಡ್ತಿ ಡ್ರೆಸ್ ವಾಚ್. ಇವ್ರು ನಿನಗೂ ಹೊಸ ಹೊಸ ಬೇಕು. ಇದು ನೋಡ್ರಿ ನನ್ನ ಪರ್ಸ್, ನಾನು ನನ್ನ ಬ್ಯಾಗ್ ಕ್ಲೀನಿಂಗ್ ಮಾಡತ್ತಿದ್ನೆ. ಇದು ನೋಡ್ರಿ ಕಿತ್ತಾಗ ಹೊಂದೈತಿ. ಕೀಟ್ಗ ಕೀಟ್ಗ ಬಾಯ್ ಬಾಯ್ ಕ್ರಿಶು ಬಾಯ್. ಹೊಂಟಿವಿ ಎಲ್ಲಾರು. ಅಲ್ಲಕ್ ನಂದು ಫುಲ್ ಇನ್ವಾಲ್ವ್ ಆಗ್ಯಾಳಕಿ ಕಿತ್ತದ್ರಾಗ.
ಈ ತರ ಹಾಕಿಲ್ಲ.
ಯಾವ ಅದೇನು ವರ್ಲ್ಡ್ ಫೇಮಸ್ ಮಾಡ್ಬಿಟ್ಟಿ ಸರನ.
ಸರಿ,
ಬೇಡವ ಯವ್ವ ಸಾ ಜೊತೆವ ಪ್ಲೀಸ್ ಆ ಸರನ ಬಿಟ್ಟು ಬಿಡು ಅಲ್ಲಿಗೆ. ಓಕೆ ಗಾಯ್ಸ್, ಇವರು ಗಂಗಾವತಿಗೆ ಹೊರಡ್ತಾರೆ. ನನ್ನ ಬಿಟ್ಟು ಹೋಗ್ತಿದ್ದೀರಲ್ಲ, ಮನಸ್ಸಿಗೆ ನೋವಾಗ್ತಾ ಇಲ್ವಾ ನಿಮ್ಗೆ?
ಖುಷಿ ಅನಿಸ್ತಾ ಇದೆ ತುಂಬಾ.
ತಿರ್ಗಾಡೋದು ನಿನಗೆ ಪಾರ್ಟ್ನರ್ ಬೇಡವಾ?
ಬೈಕ್ ಇದೆ ಇಲ್ಲ. ಮತ್ತೆ ಏನ್ ಜೊತೆ ಏನ್
ಬೈಕ್ನಾಗ ಹೊಂಟಾರ್ರಿ. ಆಕಿ ಬ್ಯಾಗ್ ನೋಡ್ರಿ ಫ್ರೆಂಡ್ಸ್, ಈ ಬ್ಯಾಗ್ನಾಗ ಏನೇನೈತೆ ಅಂತ ಬ್ಲಾಗ್ ಮಾಡಂದ್ರ ಮಾಡ್ತೀನಿ ನೋಡ್ರಿ ನೆಕ್ಸ್ಟ್.
ನನಗೈತಲ್ಲ ಅಕ್ಕಿ ಅಂತಾರಂತ ಬಂದಿಲ್ಲ ನನಗೆ. ಅಕ್ಕೊಂಡಿದ್ದ ಅಕ್ಕಿ ಅಂತ ಎಷ್ಟು ಸಲ ಅಕ್ಕಿಂತಾರಲ್ಲ ಅದನ್ನ ನೋಡಕ ಬಂದೆ.
ಸಿಟ್ಟು ಬಂದ್ಬಿಡುತ್ತಲ್ಲ, ವೆರಿ ಡಿಸ್ಕಸ್ಟಿಂಗ್ ಅನ್ಸುತ್ತಲ್ಲ ಫ್ರೆಂಡ್ಸ್.
ಏ ಪೈಸೆ ಕೊಡು ಮಾಮಂಗ.
ನೋಡ್ರಿ ನಂದೆಲ್ಲ ಹೆಂಗ್ ಕಿತ್ತಾಕಿದಾಳ ಕೃಷ್ವಿ.
ಏನ್ ಈ ಅಲ್ಲಿ ಕೊಟ್ಟಿದ್ನಲ್ಲ ಬಾಚಿಂಗ್ ಅಷ್ಟೇ, ಬಾಚಿಂಗ್ ಪೌಡರ್ ಅಷ್ಟೇ ಇಲ್ಲ.
ಸಲಿಗೆ ಕೊಟ್ಟಿನ ಒಂದ್ ಸ್ವಲ್ಪ.
ಪೌಡರ್ ಈಗ ಇಟ್ಕೊಂಡೆ ಬೆಸ್ಟ್ ಬರ್ಲಿ.
ಮಗ ಗಿಡ್ಕೊಂಡು ನಿಂತ್ ಬಿಡಿ, ಇನ್ನೊಂದ್ 20 ನಿಮಿಷ ಎಲ್ಲ ಆಗಾಗ ಮಂದಿ ಬಡ್ಕಳ್ಬೇಕು ನಾನು. ಇವಾಗ ಕೆಟ್ಟ ಇರಿಟೇಟ್ ಆಗಿ ನೀನ್ ತೋರಿಸ್ತೀರಿ ಕ್ಯಾಮ್ರಾ ಮುಂತಂದು.
ಬಾಯ್ ಗೈಸ್, ಹೋಗ್ ಬನ್ನಿ.
ಅವಾಗ ಯಾವಾಗ ತೋರ್ಸ್ಬೇಕಾತ.